ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ. ನಾ ಕೈ ಬಿಡೆನು, ನಾ ಕೈ ಬಿಡೆನು, ಆ ಮಾತು ಹೇಳಿದ ನಲ್ಲ, ತಾ ಹೇಳಿದ ನಲ್ಲವೇ.
ಯೇಸು ಕೈಬಿಡನು ದೈನಂದಿನ ಸತ್ಯವೇದ ಅಧ್ಯಯನಕ್ಕೆ ನಿಮ್ಮೆಲ್ಲರನ್ನು ಆಹ್ವಾನಿಸುತ್ತೇನೆ. ಇಂದು ನಾವು ತಿರುಗಿ ಅಬ್ರಹಾಮನು ಮೆಲ್ಕಿಸೆದೆಕನು ಇವರ ಕುರಿತು ಇನ್ನು ಕೆಲವು ಕಾರ್ಯಗಳನ್ನ ನಾವು ಕಲಿಯೋದಕ್ಕೆ ಹೋಗ್ತೇವೆ. ಒಂದು ಪ್ರಶ್ನೆ, ಅಬ್ರಹಾಮನನ್ನ ಹೇಗೆ ಆಶೀರ್ವದಿಸಿದನು? ಭೂಪರಲೋಕವನ್ನು ಸೃಷ್ಟಿ ಮಾಡಿದಂತ ಅಬ್ರಹಾಮನ ದೇವರು ಅಬ್ರಹಾಮನನ್ನ ಹೇಗೆ ಆಶೀರ್ವದಿಸಿದ್ರು? ಮಾತ್ರವಲ್ಲದೆ ಅಬ್ರಹಾಮನನ್ನ ಆಶೀರ್ವದಿಸಲಿ ಎಂಬುದಾಗಿ ಇಲ್ಲಿ ಮೆಲ್ಕಿಸೆದೇಕನು ಹೇಳೋದನ್ನ ನಾವು ನೋಡ್ತೀವಿ. ನೋಡಿ, ಈತನು ಅಬ್ರಹಾಮನಿಗೆ ದೇವರು ಸರ್ವವನ್ನು ಹೊಂದಿರುವಾತನು, ಸೃಷ್ಟಿಕರ್ತನಾಗಿದ್ದಾನೆ. ಆದ್ದರಿಂದ ಅಬ್ರಹಾಮನು ಯಾವುದೇ ವಿಷಯದಲ್ಲಿ ಲೋಪವುಳ್ಳವನಾಗಿರಬಾರ್ದು, ಕೊರತೆಯುಳ್ಳವನಾಗಿರಬಾರ್ದು, ಯುದ್ಧದಲ್ಲಿ ಗಳಿಸಿದಂತ ಯಾವುದೇ ವಸ್ತುಗಳನ್ನು ತನಗೆ ಗಳಿಸಿಕೊಳ್ಳಬಾರದೆಂಬುದಾಗಿ ಸಲಹೆ ನೀಡ್ತಾ ಇದ್ದಾನೆ. ಯಾರು? ಈ ಮೆಲ್ಕಿಸೆದೇಕನು. ಅಬ್ರಹಾಮನಿಗೆ ಶತ್ರುಗಳ ಮೇಲೆ ಜಯ ನೀಡಿದ್ದು ದೇವರು ಎಂದು ಜ್ಞಾಪಿಸಿದ್ದಾನೆ. ನೋಡಿದ್ರ, ಇಲ್ಲಿ ಭೂಪರಲೋಕಗಳನ್ನ ಸೃಷ್ಟಿ ಮಾಡಿದಂತ ದೇವರು ಎಂಬ ಪ್ರಕಟಣೆ ಅಬ್ರಹಾಮನಿಗೆ ಇಲ್ಲಿ ಕೊಡ್ತಾ ಇದ್ದಾನೆ. ಅಂದ್ರೆ ಅಬ್ರಹಾಮ, ನೀನು ಅನ್ಯ ರಾಜರುಗಳ ಮೇಲೆ ಯುದ್ಧವನ್ನು ಮಾಡಿದ್ದೀಯಾ, ಅವ್ರು ನಿನಗೆ ಕಪ್ಪ ಕಾಣಿಕೆಗಳನ್ನ ಕೊಟ್ಟಿದ್ದಾರೆ, ಆದರೆ ಅದನ್ನು ನೀನು ತಗೊಳ್ಬೇಡ, ಅದು ನಿನಗೆ ಸಲ್ಲತಕ್ಕದ್ದಲ್ಲ. ನಿನ್ನನ್ನು ಆಶೀರ್ವದಿಸುವವರು ಭೂಪರಲೋಕಗಳನ್ನು ಸೃಷ್ಟಿ ಮಾಡಿದಂಥ ದೇವರು ಎಂಬುದಾಗಿ ಅಲ್ಲಿ ಪ್ರಕಟಣೆ ಕೊಡ್ತಾ ಇದ್ದಾನೆ. ಯಾರು? ಮೆಲ್ಕಿಸೆದೇಕನು. ಅಬ್ರಹಾಮನಿಗೆ ದೇವರು ಜಯ ಕೊಟ್ಟಿರುವುದರಿಂದ ಅಬ್ರಹಾಮನ ಅಹಂಕಾರ ಪಡಬಾರದೆಂಬುದಾಗಿ ಅಲ್ಲಿ ಅವನು ಜ್ಞಾಪಿಸ್ತಾ ಇದ್ದಾನೆ. ಎರಡನೇ ಪ್ರಶ್ನೆ, ಅಬ್ರಹಾಮನಿಗೆ ಹಸಿವೆ ಊಟದ ನೀಡಿಕೆ ತುಂಬಾ ಆಯಾಸವಾಗಿದ್ದಾನೆ ಮತ್ತು ಈಗ ಇಂಥ ಒಂದು ಲೋಭದ ಅಪಾಯದಿಂದ ತಪ್ಪಿಸಿಕೊಳ್ಬೇಕೆಂಬುದಾಗಿ ಮೆಲ್ಕಿಸೆದೇಕನಿಗೆ ಹೇಗೆ ಗೊತ್ತಾಯ್ತು? ನೋಡಿದ್ರ, ಇವಾಗ ಮೆಲ್ಕಿಸೆದೇಕನ್ ಯಾರೋ ಅಬ್ರಹಾಮನ್ ಯಾರೋ ಇಬ್ರಿಗೂ ಒಬ್ರು ಒಬ್ರು ಗೊತ್ತಿಲ್ಲ. ಆದ್ರೂ ಸಹ ಮೆಲ್ಕಿಸೆದೇಕನಿಗೆ ಅಬ್ರಹಾಮನಿಗೆ ಈ ನೀಡಿಕೆ ಇದೆ ಅಂತ ಹೆಂಗ್ ಗೊತ್ತಾಯ್ತು? ಮತ್ತೆ ಅಬ್ರಹಾಮನ್ ಈಗ ಲೋಭದ ಒಂದು ಶೋಧನೆಯಲ್ಲಿ ಇದ್ದಾನೆ ಎಂಬುದಾಗಿ ಹೆಂಗ್ ಗೊತ್ತಾಯ್ತು? ಉತ್ತರ, ಮೆಲ್ಕಿಸೆದೇಕನು ದೇವರ ಸ್ವರವನ್ನ ಪ್ರತಿದಿನ ಕೇಳಿಸಿಕೊಳ್ಳುವಂತ ವ್ಯಕ್ತಿ ಆಗಿರ್ತಾನೆ.
ಈತನು ತನ್ನ ಬ್ರೈಟ್ ಐಡಿಯಾ ಮೇಲೆ ಆತುಕೊಳ್ಳದೆ ದೇವರ ವಾಕ್ಯದ ಮೇಲೆ ಆತುಕೊಳ್ಳುವಂತ ವ್ಯಕ್ತಿಯಾಗಿರ್ತಾನೆ. ಇದೇ ಮನುಷ್ಯರ ನೀಡಿಕೆಗಳನ್ನ ನೆರವೇರಿಸುವಂತ ಪ್ರವಾದನ ಸೇವೆ ಆಗಿರ್ತದೆ. ಯಾವಾಗಲೂ ಮಾಡಿದ ಹಾಗೆ ಮೆಲ್ಕಿಸೆದೇಕನು ದೇವರ ಸನ್ನಿಧಾನದಲ್ಲಿ ಕಾಯುತ್ತಿರುವಂತ ವ್ಯಕ್ತಿಯಾಗಿದ್ದಾಗ ದೇವರು ಅವನಿಗೆ ಎದ್ದೇಳು, ಹೆಚ್ಚು ಆಹಾರವನ್ನು ಸುಮಾರು 400 ಜನರಿಗೆ ತೆಗೆದುಕೋ, ಈ ಎರಡು ಪದದ ದೈವ ಸಂದೇಶವನ್ನ ನನ್ನ ಜನರಿಗೆ ಕೊಡು ಎಂದು ಹೇಳಿ ಕಳಿಸ್ತಾರೆ ದೇವರು. ಯಾಕೆ? ಅವನು ದೇವರ ಸನ್ನಿಧಾನದಲ್ಲಿರ್ತಾನೆ. ನಾನು ಹೇಳುವಂತ ಸ್ಥಳಕ್ಕೆ ಹೋಗು. ಮೆಲ್ಕಿಸೆದೇಕನು ಅದಕ್ಕೆ ವಿಧೇಯನಾಗ್ತಾನೆ. ಯಾರನ್ನು ಭೇಟಿ ಮಾಡುತ್ತೇನೆಂದು ತಿಳಿಯದೆ ಈ ಆಹಾರವನ್ನ, ದೇವರ ಸಂದೇಶವನ್ನ ತೆಗೆದುಕೊಂಡು ಹೋಗ್ತಾ ಇದ್ದಾನೆ. ಈ ಫಿಲಿಪ್ಪನು ಕಂಚುಕಿನ ಭೇಟಿ ಮಾಡದ ಹಾಗೆ ಮೆಲ್ಕಿಸೆದೇಕನು ಅಬ್ರಹಾಮನ ಭೇಟಿ ಮಾಡ್ತಾನೆ, ಆಹಾರವನ್ನು ಕೊಡುತ್ತಾನೆ, ದೈವ ಸಂದೇಶವನ್ನು ಕೊಡುತ್ತಾನೆ, ಅಪ್ರತ್ಯಕ್ಷನಾಗ್ತಾನೆ, disappears. Without waiting to receive gift or appreciation he disappears. ಇದು ಯೆರೂಸಲೇಮನ್ನ ನಿಜವಾಗ್ಲಿ ಕಟ್ಟುವಂತ ರಾಜರುಗಳ ಒಂದು ಗುಣ. ಇಂಥ ಗುಣ ಸೇವಕರಾದ ನಮ್ಮ ಒಬ್ಬೊಬ್ಬರಲ್ಲೂ ಇರಬೇಕು. ಈಗ ನಾವು ನೋಡಿದ್ವು, ಮೆಲ್ಕಿಸೆದೇಕನು ದೇವರ ಸನ್ನಿಧಾನದ ಸಮಯ ಕಳೀತಾ ಇದ್ದ. ಅದಕ್ಕೆ ದೇವರು ಅವನಿಗೆ ಎಲ್ಲಿ ಹೋಗ್ಬೇಕು, ಯಾರಿಗೆ ಏನ್ ನೀಡಿಕೆ ಕೊಡ್ಬೇಕು ಅಂತ ದೇವರು ಅಲ್ಲಿ ಕಳಿಸಿದ್ರು. ಅದೇ ತರ ಇದು ಮುಖ್ಯವಾಗಿ ಸೇವಕರಾದ ನಮಗೆ ದೇವರು ಮಾತಾಡ್ತಾ ಇದ್ದಾರೆ, ವಿಶ್ವಾಸಿಗಳಿಗೂ ಮಾತಾಡ್ತಾ ಇದ್ದಾರೆ. ನಾವು ಏನಾಗಿರ್ಬೇಕು, ಯಾವಾಗಲೂ ದೇವರ ಸನ್ನಿಧಾನದಲ್ಲಿ, ದೇವರ ವಾಕ್ಯದಲ್ಲಿ ಹೆಚ್ಚಾಗಿ ನಾವು ಸಮಯ ಕಳೆಯುವಾಗ ಯಾವ ಸ್ಥಳಕ್ಕೆ ಹೋಗ್ಬೇಕು, ಯಾರಿಗೇನು ನೀಡಿಕೆ ಇದೆ, ಯಾರಿಗೇನು ವಾಕ್ಯ ಕೊಡಬೇಕು ಅನ್ನೋದು ದೇವರು ನಮ್ಮ ಹೃದಯದಲ್ಲಿಟ್ಟು ಕಳಿಸೋರಾಗಿರ್ತಾರೆ. ನೋಡಿ, ಇಲ್ಲಿ ಮೆಲ್ಕಿಸೆದೇಕನಿಗೆ, ಅಬ್ರಹಾಮನಿಗೆ, ಅವನ ಸೇವಕರಿಗೆ ಇಷ್ಟೇ ಆಹಾರ ಬೇಕು, ಅವರ ಆಯಾಸ ಉಳ್ಳವರಾಗಿದ್ದಾರೆ ಅಂತ ದೇವರು ತಿಳಿಸಿದ್ದಾರೆ. ಎರಡನೇದಾಗಿ ಅಬ್ರಹಾಮನಿಗೆ ಈಗ ಲೋಭದ ಒಂದು ಮನಸ್ಸು ಬಂದಿದೆ. ಆ ಅನ್ಯ ರಾಜರುಗಳ ಚಿನ್ನ ಬೆಳ್ಳಿಯನ್ನ ತೆಗೆದುಕೊಳ್ಳುವಂತ ಒಂದು ಯೋಚನೆ, ಶೋಧನೆ ಬಂದಿದೆ. ಇದರಿಂದ ಅವನನ್ನ ಬಿಡುಗಡೆ ಮಾಡಬೇಕೆಂಬುದಾಗಿ ಮೆಲ್ಕಿಸೆದೇಕನಿಗೆ ದೇವರು ತಿಳಿಸಿದ್ರು. This is all the reason that Melchizedek was important. ಈ ಎಲ್ಲಾ ಕಾರಣಗಳಿಂದಲೂ ಮೆಲ್ಕಿಸೆದೇಕನು ಒಬ್ಬ ಇಂಪಾರ್ಟೆಂಟ್ ವ್ಯಕ್ತಿ ಆಗ್ತಾನೆ. ಪ್ರಿಯ ದೇವರ ಮಕ್ಕಳೇ, ನಮ್ಮಲ್ಲೂ ಸಹ ಆ ಗುಣ ಇರಲಿ. ಮತ್ತೊಬ್ಬರಿಂದ ಘನ ಮಾನವನ್ನು ಏನನ್ನಾದರೂ ಅಪೇಕ್ಷಿಸುವಂತ ಗುಣ ನಮ್ಮಲ್ಲಿ ಇರಬಾರ್ದು. ನಮಗೆ ದೇವರು ಏನ್ ಕೊಟ್ಟಿದ್ದಾರೆ ಅದನ್ನು ಮಾಡಿ ನಾವು ಹೋಗೋರಾಗಿರ್ಬೇಕು. ನಾವು ಅದನ್ನ ಮಾಡಿ ಹೋಗೋರಾಗಿರ್ಬೇಕು. ಅದನ್ನ ಮುಗಿಸಿ ದೇವರಿಗೆ ಮಹಿಮೆ ಸಲ್ಲಿಸಿ ಹೋಗೋರಾಗಿರ್ಬೇಕು. ಆ ರೀತಿ ಇರೋದಾದ್ರೆ ನಾವು ಯೆರೂಸಲೇಮನ್ನ ಕಟ್ತಾ ಇದೀವಿ. ಇಲ್ಲೇ ಹೋದ್ರೆ ನಾವು ಬಾಬೆಲನ್ನ ಕಟ್ಟುವರಾಗಿದ್ದೀವಿ. ಸರಿ, ಇವತ್ತು ನೀವೇನನ್ನ ಕಟ್ತಾ ಇದ್ದೀರಾ? ನೀವು ಯೆರೂಸಲೇಮನ್ನ ಕಟ್ಟುವಂತ ದೇವ ಸೇವಕರುಗಳಾಗಿ, ದೇವ ಮಕ್ಕಳುಗಳಾಗಿ ಮಾರ್ಪಡಿಸಿರಿ. ದೇವರ ಆ ರೀತಿ ನಿಮ್ಮನ್ನು ಉಪಯೋಗಿಸಲಿ. ಆಮೇನ್. ಪ್ರಾರ್ಥಿಸೋಣವಾ. ನಮ್ಮನ್ನು ಬಹಳವಾಗಿ ಪ್ರೀತಿ ಮಾಡುವಂತ ನಮ್ಮ ಸ್ವರ್ಗೀಯ ತಂದೆ ಆದ ದೇವರೇ, ನಿಮಗೆ ಸ್ತೋತ್ರ. ನಮ್ಮೊಂದಿಗೆ ಈ ದಿನ ಮಾತನಾಡಿದ್ದಕ್ಕಾಗಿ ಸ್ತೋತ್ರ. ಮೆಲ್ಕಿಸೆದೇಕನಿಗಿದ್ದಂತ ಅದೇ ಗುಣ, ನಿಸ್ವಾರ್ಥತೆಯ ಗುಣ ನಮ್ಮೆಲ್ರಿಗೂ ನೀ ಕೊಡಪ್ಪ.
ದೇವರ ಸನ್ನಿಧಾನದಲ್ಲಿರುವುದು, ದೇವರ ಸ್ವರವನ್ನು ಕೇಳಿಸ್ಕೊಳ್ಳೋದು, ಪ್ರತಿಯೊಂದನ್ನು ದೇವರ ಮಹಿಮೆಗಾಗಿ ಮಾಡಿ, ಯಾವುದೇ ಅಪ್ರಿಷಿಯೇಷನ್ ಅನ್ನ ದೇವರೇ ಎಕ್ಸ್ಪೆಕ್ಟ್ ಮಾಡದೆ, ದೇವರೇ ಜನರ ಒಂದು ದೇವರೇ ಮೆಚ್ಚುಗೆಯನ್ನ ಎಕ್ಸ್ಪೆಕ್ಟ್ ಮಾಡದೆ, ಎದುರು ನೋಡದೆ ನಾವು ಮಾಡಬೇಕಾದನ್ನ ಮಾಡಿ ಮುಗಿಸುವಾಗ ನಮ್ಗೆ ಕೃಪೆ ಕೊಡು. ಸ್ತುತಿ, ಘನ, ಮಾನ, ಮಹಿಮೆ ನೀವೊಬ್ಬರೇ ಹೊಂದಿಕೊಳ್ಳ್ರಿ ಸ್ವಾಮಿ. ಯೇಸುವಿನ ಹೆಸರಿನಲ್ಲಿ ಪ್ರಾರ್ಥಿಸ್ತೇವೆ ದೇವರೇ, ಆಮೇನ್. ಕರ್ತನು ತಾನೇ ನಿಮ್ಮನ್ನು ಆಶೀರ್ವಾದ ಮಾಡಲಿ. ಸ್ವರ್ಗದ ಆನಂದ ನಿಮ್ಮನ್ನು ತುಂಬಿ ತುಳುಕಲಿ. ಆಮೇನ್.
ಓ ಎಂಥ ಅದ್ಭುತವಾದ ದಿನ, ನಾನೆಂದಿಗೂ ಮರೆಯೇನು. ಪಾಪಂಧಕಾರದೊಳ್ ಅಲೆದೇನ, ರಕ್ಷಕನ ಕಂಡೇನು. ಕೋಮಲ ಕರುಣೆಯುಳ್ಳ ಯೇಸು ಎನ್ ಕೊರತೆ ನೀಗಿದ. ಕತ್ತಲೆ ಹೋಯಿತು, ಜ್ಯೋತಿಯು ಮೂಡಿತು, ನಾನೀಗ ಧನ್ಯನಾದೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಆತ್ಮನ ನೂತನ ಜನ್ಮದಿಂದ ದೇವಪುತ್ರನಾದೇನು. ನೀತಿ ನಿರ್ಣಯವ ಹೊಂದಿದೇನು, ಭಾಗ್ಯವಂತನಾದೇನು. ಪಾಪಾತ್ಮನಾಗಿ ನಾ ಬಂದಾಗಲೇ ಆಶೀರ್ವಾದ ಸಿಕ್ಕಿತು. ಕೃಪೆಯ ಮೂಲವೇ ರಕ್ಷಣೆ ಹೊಂದಿದೆ, ಸುನಾಮ ಕೊಂಡಾಡುವೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಬಿದ.
ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಅನಂತ ನಿರೀಕ್ಷೆ ಏನಾಗಿದೆ, ಕಾಲವು ತೀರಲಾಗಿ. ಸ್ವರ್ಗದ ಭವ್ಯ ಬೀಡಾರದಲ್ಲಿ ನಿತ್ಯವಾಗಿ ಇರುವೆ. ಶಿಲುಬೆ ನನಗೆ ಆಶ್ರಯವೇ, ನಂಬಿಕೆಗಾಧಾರವೇ. ನಿತ್ಯ ಐಶ್ವರ್ಯವ ದಿವ್ಯಾಶೀರ್ವಾದವ ಕರ್ತ ಇವನೇ ನನಗೆ. ಸ್ವರ್ಗದ ನಂದ ಎನ್ನಾತ್ಮ ತುಂಬಿತು. ಶಿಲುಬೆ ನಾಥ ಎನ್ ಸ್ವಸ್ಥಗೈದನು, ಎನ್ ಪಾಪ ತೋಳೆದ, ಈರುಳ ದಿನಕ್ಕೆ ತಿರುಗಿದ.
ಸ್ವರ್ಗದಾನಂದ ಎನ್ನಾತ್ಮ ತುಂಬಿತು.